ಗುಂಡ, ಎಲ್ಲಿ ಹೋಗತಿ? ಅದೇ ಅಜ್ಜಿ, ಬಾಗ್ಲಾಕೊಂಡಂತ ಬಂದಿದ್ನಿ. ಬಾಗ್ಲಾಕತಿ ಅದೇನ್ ಮಾಡತೈತಿ ನಿನ್ಗೆ? ಓಹೋ, ಈಗ ಗೊತ್ತಾತ. ಮಕ್ಕಳ ಕೇಳಿದ್ರೆ ಎಲ್ಲಾರ್ ಕಣ್ ತಪ್ಸಿ ಹೊರಗೆ ಆಟ ಆಡಕ್ ಹೋಗತ್ತೇನ್ ನೀನು? ಹ್ಮ್ ಹ್ಮ್ ಇಲ್ಲ ಅಜ್ಜಿ, ಖರೇನ ಬಾಗ್ಲಾಕಕ್ ಬಂದಿದ್ನಿ. ಚಳಿ ಭಾಳ ಆಗತೈತೆ, ಅಮ್ಮ ಬಾಗ್ಲ ಹಾಕ್ ಬಾ ಅಂತ ಅದಕ್ಕ ಬಂದಿದ್ನಿ. ಹೌದಾ? ತಡಿ ಕೇಳ್ತೀನಿ. ಗಂಗಾ, ಗಂಗಾ. ಏ ಇವ್ ಅಜ್ಜಿ ಅಂತೂ ಅಮ್ಮ ಮಕ್ಕೊಂಡೈತಜ್ಜಿ. ನೋಡ್ ನೋಡ್, ಮಕ್ಕೊಂಡೈತ ಅನ್ನತಿ, ಬಾಗ್ಲಾಕ್ ಬಾ ಅಂದ್ಲ ಅನ್ನತಿ. ಯಾವ್ದು ಕೇಳ್ಬೇಕು ನಿಂದು? ಎಲ್ಲ ನಿಂದ ಇದು ಆಟ ಆಡಕ್ ಹೊರಗೆ ಹೋಗಾಕ್ ಪ್ಲಾನ್ ಇದೆ. ಬಾ ಬಾ, ಎಲ್ಲಿನ ಚಳಿ ಇರ್ತೈತಿ ಇಷ್ಟೊತ್ನಾಗ? ಇಲ್ಲ ಚಾಪೆ ಮಕ್ಕೋ ಬಾ ನನ್ ಪಕ್ಕ. ಹೋಗಜ್ಜಿ, ಇಲ್ಲಿ ಭಾಳ ಚಳಿ ಐತಿ, ಯಾರು ಮಕ್ಕೋತಾರ? ನಾನು ಒಳಗ ಮಕ್ಕೋತೀನಿ. ಮಕ್ಕೋ ಬಾ, ಎಲ್ಲಿನ ಚಳಿ ಐತಿ? ಮಕ್ಕೊಂಡಿಲ್ಲ ನಾನೀಗ. ಒಟ್ಟ ಹಂಗ ಹಿಂಗ್ ಮಾಡಿ ಟೈಮ್ ಪಾಸ್ ಮಾಡ್ಕೊಂತ ರವಿವಾರ ಕಳ್ದ್ ಬಿಡೋದು. ಹೊರಗೆ ಆಟ ಆಡಕ್ ಹೋದ್ರನ ರವಿವಾರ ಹೋಕೈತಿ ನಿಂದ, ಇಲ್ಲ ಅಂದ್ರೆ ಹೋಗೋದಿಲ್ಲ ಅಲ್ಲ? ಹ್ಮ್ ಏನಂದಿ? ಹ್ಮ್ ಹ್ಮ್ ಬಾ ಇಲ್ಲಿ ಹೇಳ್ತೀನಿ. ಬಿಡಜ್ಜಿ, ನಾನು ಮಕ್ಕೊಂಡಿದ್ದಿಲ್ಲ ಬಿಡಜ್ಜಿ, ಭಾಳ ಚಳಿ ಐತಿ ಇಲ್ಲಿ, ನಾನು ಆಟ ಆಡಕ್ ಹೋಗ್ಬೇಕು ಬಿಡಜ್ಜಿ. ಮಕ್ಕೋ ಸುಮ್ಮನೆ, ಈ ಬಿಸ್ಲಾಗೆಲ್ಲ ಆಟ ಆಡಕ್ ಹೋಗಿ. ಹೊರಗೆ ಬಿಸಿಲು ನೋಡಿದೆ ಒಂದ್ ಸ್ವಲ್ಪ ದಗ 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 ಅನ್ನತೈತೆ. ಹೊರಗೆ ಹಾವು ಪಾವು ಅಡ್ಡಾಡ್ತಿರ್ತಾವೆ ಬಿಸ್ಲಾಗ, ಆಟ ಆಡಕ್ ಹೋಗ್ತಾನಂತೆ. ಮಕ್ಕೋ, ಕಣ್ಣು ಮುಚ್ಕೊಂಡು ಮಕ್ಕೋ, ನಿದ್ದೆ ಬರ್ತೈತೆ. ಊಟ ಮಾಡಿದೆ ಎಲ್ಲ ಆಗೈತೆ, ಒಂದ್ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೋಬೇಕು. ಏನೇ ಬರೇ ಆಟ ಆಡಕ್ ಹೋಗ್ತೀನಿ ಆಟ ಆಡಕ್ ಹೋಗ್ತೀನಿ. ಇಷ್ಟೊತ್ತ ಗಾಡಿ ತಗೊಂಡು ಬಿಸ್ಲಾಗ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಅಡ್ಡಾಡಿದ್ ಸಾಕಾಗಿಲ್ಲ. ಒಟ್ ಮೊನ್ನೆ ತಗೊಂಡ್ ಬಂದ ನಿಮ್ಮಪ್ಪ, ಒಟ್ಟ ಮುರ್ದಿಡ್ಬೇಕ. ಮುರಿಯೋ ಮಠ, ಮುರ ಬಟ್ಟೆ ಮಾಡೋ ಮಠ ಸಮಾಧಾನ ಇಲ್ಲ ನಿನಗಲ್ಲ. ಹ್ಞೂ ತಗೋ, ಹೋಗೋದಿಲ್ಲ. ನಂಗೆ ಯಾವ್ದಾರ ಹಾಡಾಡಜ್ಜಿ. ಹ್ಞೂ ಹ್ಞೂ ಆಡ್ತೀನಿ ತಗೋ, ಮಕ್ಕೋಬೇಕು ನೋಡ. ಯಾವ್ದು ಆಡ್ಲಿ ಹೇಳು? ಪಿಕ್ಚರಿಂದ ಆಡ್ಲಿ, ನಂಗೆ ಲಾಲಿ ಲಾಲಿ ಆಡ್ಲಿ? ಯಾವ್ದಾರ ಹಾಡು. ಲಾಲಿ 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 ಲಾಲಿ, ಶ್ರೀ ಚಕ್ರಧಾರಿಗೆ ಶಿರಬಾಗಿ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ, ಲಾಲಿ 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 ಲಾಲಿ, ಶ್ರೀ ಚಕ್ರಧಾರಿಗೆ ಶಿರವಾಗಿ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ, ಹಾಲ್ಗೆನ್ನೆ ಕೃಷ್ಣನಿಗೆ, ಹಾಲ್ಗೆನ್ನೆ ಕೃಷ್ಣನಿಗೆ ಹಾಲ್ಜೇನ ಲಾಲಿ, ಜಗವಾಳ ಸ್ವಾಮಿಗೆ ಪದಮಾಲೆ ಲಾಲಿ, ಶ್ರೀ ಚಕ್ರಧಾರಿಗೆ ಶಿರವಾಗಿ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ, ಲಾಲಿ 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 ಲಾಲಿ. ಮಕ್ಕೊಂಡ? ಹ್ಮ್ ಮಕ್ಕೊಂಡ ನೋಡ್ಬಾಡೆ, ನಿದ್ದೆ ಭಾಳ ಜಲ್ದಿ ಬರ್ತೈತೆ. ಮಕ್ಕೊಳಕ್ ಇದು ಮಾಡ್ತಾನ ನಾಟಕ. ಮಕ್ಕೊಳ್ಳಿ ಸುಮ್ಮನೆ, ಒಂದು ಸ್ವಲ್ಪ ಹೊತ್ತು ಮಕ್ಕೊಂಡೆದ್ರೆ ಅಳಾರ ಆಕೈತೆ. ಏನು ಬಿಸ್ಲಾಗ ತಿರುಗು ತಿರುಗು ತಿರ್ಗಾಕ ಹೋಗ್ತಾನೆ. ನಾನು ಒಂದು ಸ್ವಲ್ಪ ಹೊತ್ತು ಮಕ್ಕೋತೀನವ. ಯಾವಾಗಿಂದ ನಿದ್ದೆನೇ ಹತ್ತತಿರ್ಲಿಲ್ಲ ನನಗೆ. ಯಾರಿದೆ ಸಪ್ಪಳ ಆಗತ್ತೆ ಅಂತ ನೋಡಿದ್ರೆ ಬಾಗ್ಲಾಕಕ್ ಬಂದಾನಂತ, ಬಾಗ್ಲಾಕಕ್. ಏನು ಹುಡುಗರ ಏನವ. ಸರಿ, ನಾನು ಮಕ್ಕೋತೀನಿ ಸ್ವಲ್ಪ. ಆತಾತ್ ಬರ್ಲ ನಾನು. ಚಂದ ಬಾಗ್ಲು ಹೇಳ್ಕೊ, ಅದ್ ಮುಂದಕ್ಕೆ ಮತ್ತೆ ಹಂಗ ಬಿಟ್ಗಿಟ್ಟಿ ನೋಡು. ನಾಯಿ ಅವು ಇವು ಒಳಗೆ ಹೋಗ್ತಾವ. ಅನ್ನದ ಪಾತ್ರೆ ಸಾರಿನ ಪಾತ್ರೆ ಎಲ್ಲ ಕೆಳಗ ಐತೆ, ಉಳ್ಸಿ ಗಿಳ್ಸಿಟ್ಟಿದಾವೆ. ಹುಷಾರ್ ನೋಡ್. ಹೋಗ್ತೀನಿ. ನಿಮ್ಮ ಅಪ್ಪ ಬಂದ್ರೆ ಊಟ ನೀಡ್ಕೊಡು. ಏನು ಹಂಗ ಬರ್ತಾರ? ಬಂದ್ರೆ ಇಬ್ರು ಜೋಡಿಲೇ ಬರ್ತೀವಿ, ಇಲ್ಲ ಅಂದ್ರೆ ಊಟ ನೀಡ್ಕೊಡು. ಅಲ್ಲಿ ಹಪ್ಪಳ ಸುಟ್ಟಿಟ್ಟಿನಿ ನೋಡು, ಕವರ್ನಾಗ ಇಟ್ಟಿನಿ. ಹ್ಞೂ ಊಟ ಮಾಡಂದ್ರೆ ನಾಟಕ ಮಾಡಿದ್ದೀನಿ ನನ್ನ ಜೋಡಿ. ಈಗ ಊಟ ಮಾಡು ಒಬ್ಬಾಕಿನ. ನಿಮ್ಮಪ್ಪ ಬರಲಿಲ್ಲ ಅಂದ್ರೆ ಒಬ್ಬಾಕಿನ ಊಟ ಮಾಡೋದಾಕೈತಿ ನೋಡಿ. ಏನೇನು ಮಾಡ್ತಿ? ಆ ತಗೋ, ಅಪ್ಪ ಬಂದ್ರೆ ಊಟ ಮಾಡ್ತೀನಿ ನಾನು. ಅವ ಒಂದು ಐದು ರೂಪಾಯಿ ಇದ್ರೆ ಕೊಡ್ಬೆ. ಎದಕ್ಕೆ? ತಿನ್ನಾಕ ಬೇ, ಮನ್ಯಾಗ ಏನು ಇಲ್ಲ. ಮನ್ಯಾಗ ಯಾಕೇನಿಲ್ಲ? ಅವು ಖಾರ ಬಿಸ್ಕಿಟ್ ಮತ್ತು ಅವು ಚಕ್ಲಿ ಅವು ಇವು ಇಲ್ಲ, ತಗೊಂಡು ತಿನ್ನವು. ಅಂಗಡ್ಯಾಗಿಂದ ಏನು ಬರೇ ಅಂಗಡ್ಯಾಗಿಂದ ತಿನ್ನಾಕ ಇದು ಮಾಡ್ತೈತೆ ಏನೇ ಈ ಹುಡುಗಿ. ಎದ್ರಾಗ ಎದ್ರಾಗ ಏನೇ ಇದು ಮಾಡ್ತಾರೆ ಏನೇ. ಈಗೇನು ಅಂಗಡಿಗೆ ನೀನು ಹೊಕ್ಕಿ? ನಾನು ಹೋಗೋದಿಲ್ಲ ಬೇ, ಕವಿತಾ ಇದ್ದಾಳಲ್ಲ, ಆಕೆ ಕುಟೆಲ್ ಕೊಟ್ಟು ಕಳಿಸ್ತೀನಿ. ಹ್ಞೂ ಹ್ಞೂ ಹುಡುಗರು ಮನ್ಯಾಗ ಇರ್ತಾರಲ್ಲ ಇವತ್ತು. ಆತಾತೆ, ಹತ್ತು ರೂಪಾಯಿ ಇದಾವು, ಐದಾರು ರೂಪಾಯಿ ತಗೊಂಡು ನೋಡು. ಅಡುಗೆ ಮನ್ಯಾಗ ಕಿಟಕಿ ಇಲ್ಲ, ಆ ಕಿಟಕಿಯಾಗ ಇದ್ರಾಗ ಹಾಕಿಟ್ಟಿನಿ ನೋಡು, ಮಡಕೆ ಇಲ್ಲ. ಹ್ಞೂ ಮಡಕ್ಯಾಗ ಐತೆ, ಅದ್ರಾಗಿಂದ ಐದು ರೂಪಾಯಿ ಅಷ್ಟೇ ತಗೋಬೇಕು. ಬಂದು ಎನಿಸ್ತೀನಿ ನಾನು. ಇಲ್ಲ ತಗೋ, ಐದು ರೂಪಾಯಿ ಅಷ್ಟೇ ತಗೋತೀನಿ. ಬಂದು ನೋಡ್ತೀನಿ ತಗೋ ನಾನು. ಆತಾತು, ಬರ್ಲ ನಾನು, ಲೇಟ್ ಆಗತೈತೆ, ಹೋಗ್ತೀನವ. ಬಾಗ್ಲಕ್ ಹೋದ್. ಹ್ಞೂ ಆತ್ ಬೇ, ಬಾಯ್ ಬಾಯ್ ಟಾಟಾ. ಹ್ಞೂ ಬಾಯ್ ಬಾಯ್ ಟಾಟಾ, ಒಳಗೆ ಹೋಗ್. ಹ್ಞೂ ಹ್ಞೂ ಆತ್ ಬೇ, ಈಗ ಹೋಗ್ತೀನಿ. ಹಬ್ಬ ಅವ್ವ ಹೋದ್ಲು ಕಂದಾಗ. ಈಗ ಏನು ಮಾಡೋದು? ಊಟ ಮಾಡ್ಬೇಕಂದ್ರೆ ಹೊಟ್ಟೆನೂ ಹಸ್ತಿಲ್ಲ. ಶಿಲ್ಪ ಕರ್ಕೊಂಡು ಬರಕ್ಕೆ ಹೇಳ್ತೀನಿ. ಆದ್ರೆ ಈ ಕವಿತಾ, ಶೇಖರ, ರಾಮು ಯಾರು ಕಾಣಿಸತ್ತಿಲ್ಲ ಓನ್ಯಾಗ. ಎಲ್ಲಿ ಹೋಗಿದಾರೆ ಇವರು? ಹ್ಞೂ ಬಂದ್ರೆ ಅವ್ರ ಕೈಯಾಗ ಐದು ರೂಪಾಯಿ ಕೊಟ್ಟು ಕಳಿಸಿ, ಏನಾದರೂ ತಿನ್ನಾಕ ತಗೊಂಡ್ ಬಾ ಅಂತ ಹೇಳಿ ಶಿಲ್ಪಾಕ ಕರ್ಕೊಂಡು ಬಾ ಅಂತ ಹೇಳ್ಬೇಕು. ನಾನು ಹೋಗ್ಬೇಕಂದ್ರೆ ಏನು ಮಾಡಲಿ? ಬೇಡ ಬೇಡ, ನಾನು ಹೋಗೋದಿಲ್ಲ. ಮತ್ತೆ ಈಗ ಅಪ್ಪ ಬರೋರಿದ್ದಾರೆ. ಅಪ್ಪ ಬಂದ್ರೆ ಮತ್ತೆ ಬಾಗ್ಲ ಹಂಗ ಹೇಳ್ಕೊಂಡು ಎಲ್ಲಿಗೆ ಹೋಗಿದ್ದಾಳೆ ಅಂತಂದ್ರೆ ಬೇಡ, ನಾನಿಲ್ಲ ಇರ್ತೀನಿ. ಕವಿತಾ ಕೈಯಾಗ ಹೇಳಿ ಕಳಿಸ್ತೀನಿ. ಹೈ, ಕವಿತಾ ಅಲ್ಲ, ಕವಿತಾ, ಓಯ್ ಕವಿತಾ, ಬಾಯಿಲಿ. ಏನ್ ಆರ್ತಿ ಅಕ್ಕ? ಬಾಯಿಲ್ ಕವಿತಾ, ಹೇಳ್ತೀನಿ. ಎಲ್ಲಿಗೆ ಹೋಗತ್ತಿದ್ದಿ? ನಾನು ಆಟಾಡಕ್ ಹೋಗತ್ತಿದ್ನಿ. ಹೌದೇನು? ಇವತ್ತು ಸಂಡೇ ಫುಲ್ ಜಾಲಿ ಜಾಲಿ. ಆತಾತ ಹೋಗುವಂತೆ, ಒಂದ್ ಸ್ವಲ್ಪ ಅಂಗಡಿಗೆ ಹೋಗಿ ಬರ್ತೀವಿ. ಹ್ಞೂ ಹೋಗಿ ಬರ್ತೀನಿ.
Good girl. ಆತಾತ್, ಐದು ರೂಪಾಯಿ ಕೊಡ್ತೀನಿ. ಅಂಗಡಿಗೆ ಹೋಗಿ ಒಂದು ರೂಪಾಯಿ ಬಟಾಣಿ, ಒಂದು ರೂಪಾಯಿ ಚಾಕ್ಲೇಟು, ಒಂದು ರೂಪಾಯಿ ರಸಗುಲ್ಲ, ಒಂದು ರೂಪಾಯಿ ಬರ್ಫಿ, ಇನ್ನೊಂದು ರೂಪಾಯಿದು ಉಪ್ಪಿನಕಾಯಿ ಪ್ಯಾಕೆಟ್ ತಗೊಂಡು ಬರ್ತಿ. ಹ್ಞೂ ಆತಕ್ಕ, ತಗೊಂಡ್ ಬರ್ತೀನಿ ತಗೋ. ಆತಾತಿರೋ ದುಡ್ಡು ತಗೊಂಡ್ ಬರ್ತೀನಿ. ಅಂಗಡಿಗೆ ಹೋಗಿಲ್ಲ ನೀನು? ಅಂಗಡಿಗೆ ಹೋಗೋ ಓಣ್ಯಾಗ ಶಿಲ್ಪಕ್ಕರ್ ಮನೆ ಐತ್ ನೋಡು, ಶಿಲ್ಪಕ್ಕಾಗ ಹೇಳು, ಆರತಿ ಅಕ್ಕ ಜಲ್ದಿ ಬರಾಕ್ ಹೇಳಿದಾಳ ಮನೆ ಹತ್ರಕ್ಕಂತ ಹೇಳ್ತಿ. ಯಾವ ಶಿಲ್ಪಕ್ಕ? ಹಾ, ಯಾವಾಗ್ಲೂ ಬಾಪ್ ಕಟ್ ಮಾಡ್ಕೊತೈತಲ್ಲ. ಹ್ಞೂ ನೋಡ್ ಜಾನಿ, ಅದ ಅಕ್ಕಾಗ ಹೇಳ, ಆರತಿ ಜಲ್ದಿ ಅಂದ್ರೆ ಜಲ್ದಿ ಬರಾಕ್ ಹೇಳಿದಾಳ ಮನೆಗಂತ ಹೇಳ. ಹ್ಞೂ ಹಂಗ ಹೇಳ್ತೀನಿ ತಗೋ, ಕೊಡು ದುಡ್ಡು, ಹೋಗ್ತೀನಿ. ಇರು ತಗೊಂಡ್ ಬರ್ತೀನಿ. ಇದ್ ತಗೋ ಕವಿತಾ, ಏನೇನ್ ಹೇಳಿದ್ ನೆನ್ಪೈತಾ ಇಲ್ಲ? ಹ್ಞೂ ನೆನ್ಪೈತಕ್ಕ. ಬಟಾಣಿ, ಬರ್ಫಿ, ಉಪ್ಪಿನಕಾಯಿ ಪ್ಯಾಕೆಟ್, ಚಾಕ್ಲೇಟ್, ರಸಗುಲ್ಲ. ಹ್ಞೂ ಜಾನಿ, ಅಷ್ಟು ತಗೊಂಡ್ ಬಾ. ಬರ್ಬೇಕಾದ್ರೆ ಶಿಲ್ಪ ಅಕ್ಕ ಕರೆಯೋದ್ ಮರಿಬೇಡ ನೋಡ. ಹ್ಞೂ ಆಯ್ತಕ್ಕ, ಜಲ್ದಿ ಬಾ ಕವಿತಾ. ಆಯ್ತಕ್ಕ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ರಿ? ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಳತ್ತೀನ್ರಿ. ನಾವು ಆರಾಮಿದೇವ್ರಿ ಅಪ್ಪ. ಮತ್ತೆ ಊಟ ಅದು ಆಯ್ತ್ರಿ. ಏನು ಸ್ಪೆಷಲ್ ಅಡುಗೆ ಮಾಡಿದ್ರಿ ಇವತ್ತು ನಿಮ್ಮ ಮನ್ಯಾಗ? ನಮ್ಮ ಮನ್ಯಾಗ ನಮ್ಮ ಅವ್ವ ಬೇಳೆ ಸಾರು ಮತ್ತು ಅನ್ನ ಮಾಡಿದಾರ್ರಿ. ನೋಡ್ರಿ, ಇವತ್ತು ಚಿಕನ್ ತೊಗೊಂಡ್ ಬಾ ಅಂತಂದ್ರೆ ಬೇಳೆ ಸಾರು ಮಾಡಿಟ್ಟಿದಾರ್ರಿ. ನೋಡ್ಬೇಕ್ರಿ, ರಾತ್ರಿಗೆ ತರ್ತಾರೆ, ಏನು ಮಾಡ್ತಾರೆ ಗೊತ್ತಿಲ್ಲ. ನೆಂಚ್ಕೊಳಕ ಹಪ್ಪಳ ಮತ್ತು ಉಪ್ಪಿನಕಾಯಿ ಐತೆ, ಊಟ ಮಾಡಂತೇಳಿ ನಮ್ಮ ಅವ್ವ ಕಂದಾಗ ಹೋಗಿದಾರ್ರಿ. ಈಗ ನಾನು ಕವಿತಾ ಕೈಯಾಗ ಐದು ರೂಪಾಯಿ ಕೊಟ್ಟು ಕಳ್ಸಿದ್ದೀನಿ ರೀ. ರಸಗುಲ್ಲ ಮತ್ತು ಬಟಾಣಿ, ಉಪ್ಪಿನಕಾಯಿ, ಬರ್ಫಿ, ಚಾಕ್ಲೇಟ್ ತೊಗೊಂಡ್ ಬಾ ಅಂತ. ಅವಳು ತೊಗೊಂಡ್ ಬಂದ್ರೆ, ಶಿಲ್ಪ ಬಂದ್ರೆ ಇಬ್ರು ಕುತ್ಕೊಂಡು ತಿಂತೀವ್ರಿ. ಆಯ್ತ್ರಿ ಅಪ್ಪ, ಬರ್ರಿ ವಿಡಿಯೋನ ಮುಂದುವರ್ಸೋಣ. ವಿಡಿಯೋ ಮುಂದುವರ್ಸೋ ಮೊದಲು ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಒಂದ ಒಂದ ಲೈಕ್ ಕೊಟ್ಟು ಹೈ ಪಾಯಿಂಟ್ಸ್ ಕೊಡ್ರಿ ಅಂತ ಹೇಳ್ತಾ, ಮತ್ತೇನ್ರಿ, ಹ್ಮ್ ಅಷ್ಟೇ ರೀ. ಆರ್ತಿ, ಶಿಲ್ಪ ಯಾವಾಗ ಬಂದಿ? ಸಾರಿ, ಅದು ಗೊತ್ತಾಗಿಲ್ಲ ನೀನ್ ಬಂದಿದ್. ಕವರ್ ಏನದ್ ಕೈಯಾಗ? ಸ್ಟಡಿ ಮಾಡ್ತಿದ್ಯಲ್ಲಮ್ಮ, ನಾವೆಲ್ಲ ಬಂದಿದ್ ಹೆಂಗ್ ಗೊತ್ತಾಕೈತೆ ಹೇಳು? ಇದ್ ಕವರ್ ಕವಿತಾ ಇಲ್ಲ, ಕವಿತಾ ಕೊಟ್ಟೋದ್ಲು. ಹೌದಾ, ನಿನ್ ಕೈಯಾಗ ಕೊಟ್ ಕಳ್ಸಿದ್ಲು? ಚಾಕ್ಲೇಟ್ ಕೊಡ್ತೀನಂತ ಹೇಳಿದ್ನಿ, ಪಾಪ ಹಂಗ ಹೋದಂಕ ಅಂದ. ಏ ಅಂತದೇನ್ ಸ್ಟಡಿ ಇಲ್ಲ, ಹಂಗ ಸುಮ್ಮನೆ ಓದ್ಕೋತಿದ್ನಿ. ಬಾ ಶಿಲ್ಪ. ಬಂದಿನಲ್ಲ ಆರ್ತಿ, ಮತ್ತೆ ಎಲ್ಲಿಗೆ ಬರ್ಬೇಕು? ಇಲ್ಲ ಇಲ್ಲ, ನಾನೊಂದು ಚಾಕ್ಲೇಟ್ ಕೊಟ್ಟು ಕಳ್ಸಿದ್ನಿ, ಬಟಾಣಿ ಕಾಳು ಕೊಡ್ಬೇಕಾ ಅನ್ನಿ. ಬೇಡಕ್ಕ, ನಾನು ಆಟ ಆಡಕ್ ಹೋಗ್ತೀನಂತ ಹಂಗ ಓಡೋದ್ಲ ಅವಳು. ಹೌದಾ, ಆಟ ಆಡಕ್ ಹೋಗಕ್ ಅಷ್ಟು ಅರ್ಜೆಂಟ್ಲಿ ಹೋದಂಕ ಅಂತಾಳ ಅವಳು. ಬಾ ಶಿಲ್ಪ. ಏನಿಲ್ಲ, ಬ್ಯಾಸರ ಆಗ್ತಿತ್ತು, ಒಬ್ಳ ಇದ್ನಿ ಮನ್ಯಾಗ, ಅದಕ್ಕ ಕರೆ ಕಳ್ಸಿದ್ನಿ. ಯಾವಾಗ್ಲೂ ನಿಮ್ಮ ಮನೆಗ್ ನಾನೇ ಬರ್ತೀನಿ ಆರ್ತಿ, ನೀನೇನ್ ಬರಾಕದು ಹೋಗ್ಬೇಡ. ಬರ್ತೀನಿ ತಗೋ ಶಿಲ್ಪ, ಗೊತ್ತಲ್ಲ ನಮ್ಮವ್ವ ಹೆಂಗಂತ. ಬಾ ಬಾ, ನಾನು ನೋಡಿ ನಿಂದ್ರಿಸ್ಕೊಂಡು ಮಾತಾಡ್ಸತೀನಿ. ನೀರ್ ಕೊಡ್ಲಿ ಕುಡಿಯಾಕ? ಬೇಡ ಬೇಡ, ಈಗ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಈ ಕಡೆಗೆ ಬನ್ನಿ. ಆತಾತ್, ಇದು ಕವರ್ ಹಿಡ್ಕೊ, ಶಿವ್ ಬಿಚ್ಚಾಕ್ ಬರ್ತೀನಿ. ಎಲ್ಲ ನೋಟ್ಸ್ ಅದು ಬರ್ಕೊಳ್ಳೋದಾತ? ಹ್ಞೂ ಆತ್ ಶಿಲ್ಪ, ನಿಂದು? ನಂದಿನ್ನೂ ಕಂಪ್ಲೀಟ್ ಆಗಿಲ್ಲ ಆರ್ತಿ, ಒಂದ ಒಂದ್ ಇಂಗ್ಲೀಷ್ ನೋಟ್ಸ್ ಉಳ್ಕೊಂಡೈತೆ, ರಾತ್ರಿಗೆ ಬರ್ಕೋಬೇಕು. ಇದ್ಯಾಕ್ ತರ ಕಳ್ಸಿದ್ದಿ? ಇದ ಮನ್ಯಾಗ ಇದ್ದಿದ್ ಬ್ಯಾಸರ ಆಗ್ತಿತ್ತು ಶಿಲ್ಪ, ಏನಾದ್ರೂ ತಿನ್ಬೇಕಂತಂದ್ರೆ ಏನು ಇದ್ದಿದ್ದಿಲ್ಲ. ಅದಕ್ಕೆ ಅವಾಗ ಐದು ರೂಪಾಯಿ ಕೇಳಿದ್ನಿ, ಕೊಟ್ಲು. ಕವಿತಾ ಕೈಯಾಗ ಕೊಟ್ಟು ಕಳ್ಸಿದ್ನಿ ಅಂಗಡಿಗೆ. ಹಂಗ ನಿಮ್ಮ ಮನೇನೂ ಅಲ್ಲೇ ಇತ್ತು, ಶಿಲ್ಪ ಅಕ್ಕ ಕರ್ಕೊಂಡ್ ಬಾ ಅಂತ ಹೇಳಿದ್ನಿ.
ಏನಂತ ಹೇಳಿದ್ಲೆ? ಹೌದಾ, ನಾನು ಜಸ್ಟ್ ಹೊರಗೆ ಊಟ ಮಾಡಿ ಕುಂತಿದ್ನಿ, ಅವಾಗ ಬಂದ್ಲು ಕವಿತಾ. ಅಕ್ಕ ಅಕ್ಕ, ಆರ್ತಿ ಅಕ್ಕ ಅರ್ಜೆಂಟಾಗಿ ಮನೆ ಹತ್ರಕ್ಕೆ ಬರಕ್ ಹೇಳಿದ ಅಂತ ಅಂದ್ಲು. ಯಾಕಿರ್ಬೋದಂತ ಹಂಗ ವಾಕದಂಗು ಆಕೇತಂತ ಹಂಗ ಓಡಾಡ್ ಬನ್ನಿ. ಹೌದೇನ್, ನಾನು ಹೆಂಗೆಂಗೆ ಹೇಳ್ತಾಳ ಏನೋ, ನೀನ್ ಮನ್ಯಾಗಿದೆ ಇಲ್ಲ ಅಂತ ಅನ್ಕೊಂಡಿದ್ನಿ. ಅಪ್ಪ ಸದ್ಯಕ್ಕೆ ಸಿಕ್ಕಿದ್ದೆ ಅಲ್ಲ, ಅಷ್ಟೇ ಸಾಕು. ಒಬ್ಳಿಗೂ ಬ್ಯಾಸರ ಆಗ್ತಿತ್ತು. ಆ, ಊಟ ಮಾಡಂಬ. ಅಯ್ಯಪ್ಪ, ಈಗ ಜಸ್ಟ್ ಊಟ ಮಾಡಿ ಬಂದಿನಂತ ಹೇಳತ್ತೀನಿ, ಮತ್ತೆ ಊಟ ಮಾಡ್ಬಾ ಅಂತ. ಪರವಾಗಿಲ್ಲ, ನೀನ್ ಮಾಡೋಗ್, ನಾನು ಕುಂದಿರ್ತೀನಿ. ಏನಾಗೋದಿಲ್ಲ ಬಾ, ಊಟ ಮಾಡಿದ್ರೆ ಏನಂತೆ, ಒಂದ್ ಸ್ವಲ್ಪ ಸ್ವಲ್ಪ ಮಾಡಂಬ. ಖರೇನು ಬ್ಯಾಡ ಆರ್ತಿ, ಮನ್ಯಾಗ ಚಿಕನ್ ಸಾರು ಮಾಡಿದ್ರು ಹೊಟ್ಟೆ ಫುಲ್ ಆಗೈತೆ ನನಗೀಗ. ಹಿಂಗ ಫೋರ್ಸ್ ಮಾಡಿದ್ರೆ ಈಗ ಹೋಗ ಬಿಡ್ತೀನಿ ನಾನು. ಹೌದಾ? Wow, my favourite chicken. ನಮ್ಮ ಮನ್ಯಾಗೂ ಮಾಡ್ತಾರೆ, ಯಾವಾಗ ಮಾಡ್ತಾರೆ ಗೊತ್ತಿಲ್ಲ ಶಿಲ್ಪ. ಆತ ತಗೋ, ಫೋರ್ಸ್ ಮಾಡಲ್ಲ ನಿನ್ಗೆ. ಈ ತಗೋ ಚಾಕ್ಲೇಟ್ ಬಟಾಣಿ ಆದ್ರೂ ತಿಂತಿ ಇಲ್ಲ? ಭಾಳ ತಿನ್ನೋದಕ್ಕಾಗಲ್ಲ, ನಿನ್ ಸಲುವಾಗಿ ಒಂದ್ ಸ್ವಲ್ಪ ಸ್ವಲ್ಪ ತಿಂತೀನಿ ಅಷ್ಟೇ ನೋಡು. ಹೌದಾ? ಹ್ಞೂ ಆ ತಗೋ, ಅಷ್ಟೇ ತಿನ್ನಿ, ನೀರು ಕೊಡ್ತೀನಿ. ಅಷ್ಟೇ ಸಾಕು, ಇನ್ನೊಂಚೂರು ತಗೋ ಶಿಲ್ಪ. ಸಾಕರ್ತಿ ಇಷ್ಟ.